ಸಂಘಟಕರು ಇವರನ್ನು ವೇದಿಕೆಗೆ ಕರೆತರಬೇಕಾಗಿ ಕೇಳಿಕೊಳ್ತಾ ಇದ್ದಾವೆ.
ಮೊದಲ ಅವಧಿಯಲ್ಲಿ ಆಟ ಆರಂಭವಾಗಿದೆ. ಪ್ರಸ್ತುತ ಸ್ಪರ್ಧೆಯ ದಾಳಿಯಲ್ಲಿ ಆದರ್ಶ. ಉತ್ತರ ಕನ್ನಡದ ಸಿದ್ದಾಪುರ ಸಿರ್ಸಿ ಭಾಗದ ಹುಡುಗರ ಸಂಗಮ ಒಳಾಂಗಣದಲ್ಲಿದೆ. ಎರಡು ತಂಡಗಳಿಗೆ ಇದು do or die match ಆಗಿದೆ. ಗೆಲುವನ್ನ ಕಾಣಲೇಬೇಕಾಗಿರುವ ಒತ್ತಡದ ಸ್ಥಿತಿ ಆಟಗಾರರುಗಳಲ್ಲಿ. ಆ ಪ್ರಕಾರ ಸ್ಪರ್ಧೆಯನ್ನ ತಮ್ಮದಕ್ಕೆ ಗೆಳೆದುಕೊಳ್ಳುವ ನಿಲುವು.
ಸೆಂಟರ್ ಲೈನ್ ಸಮೀಪದಲ್ಲಿ ಬಂದಂತಹ ಸಚಿನ ಅವಳಿ ಅಂಕಗಳ
ಪರಿಣಾಮಕಾರಿ ಹೆಜ್ಜೆ ಒಳಾಂಗಣದಲ್ಲಿದೆ. ಸರ್ವಶ್ರೇಷ್ಠ
ಆಟಗಾರರ ದಂಡು ಕಾರ್ನರ್ನಲ್ಲಿ ಸಂದೇಶನ ಪರಿಪೂರ್ಣವಾದ ಟ್ಯಾಕಲ್. ಅಫಿಷಿಯಲ್ ಟೈಮ್ ಔಟ್ ಘೋಷಣೆ.
ಉತ್ತರ ಕನ್ನಡ ಭಾಗದ ಹುಡುಗರ ಶ್ರೇಷ್ಠತೆಯ ಲಯ ಅಂಕಣದ ಒಳಭಾಗದಲ್ಲಿ ಮುಂದುವರಿಯಲಾರಂಭಿಸಿದೆ. ಪರಿಣಾಮ ಕಾರ್ನರ್ ವಿಭಾಗದ ಬಾಧಿ ಮೇಲೆ ಎರಗುವ ಪ್ರಯತ್ನಗಳ ಮೂಲಕ ಸ್ಪರ್ಧೆಯ ನಿರೀಕ್ಷಿತವಾದಂತಹ ಅಂತರವನ್ನು ಕಾಯ್ದುಕೊಳ್ಳುವ ನೀತಿಗಳಲ್ಲಿ
ದೀಪಕ್ ದಾಳಿಯ ಮೂಲಕ
ಇದೆ. ದಿಟ್ಟ ಪ್ರತಿರೋಧದ ಮೂಲಕ
ಅಂಕಣ rolling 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 escape miracle Adarsha.
ಆಟಗಾರರಲ್ಲಿ
ಓಹ್ ಬಾತಿ ಲಾಜವಾಬ್ ಟ್ಯಾಕಲ್ ಕಾರ್ನರ್ನಲ್ಲಿ ಸಮಯದ ಪೂರ್ಣಾವಕಾಶಗಳನ್ನು ಬಳಸಿಕೊಂಡಂತ ಆಟಗಾರ.
ಚಿತ್ರಣ ಮುಂದುವರಿಯಲಾರಂಭಿಸಿದೆ. ಮೊದಲ ಅವಧಿಯಲ್ಲಿ ಗೆಲ್ಲುವ ತಂಡ ಸೆಮಿಫೈನಲ್ ಪ್ರವೇಶವನ್ನು ಖಾತ್ರಿಪಡಿಸಿಕೊಳ್ಳಲಿದೆ. ಒಂದು ಪ್ರಶಸ್ತಿಯನ್ನ ಪಡೆದುಕೊಳ್ಳಬೇಕಾದ್ರೆ ಗೆಲ್ಲಬೇಕಾಗಿದೆ. ರಾಂಜು ದಾಳಿ ಸೂಪರ್ ಟ್ಯಾಕಲ್ ಆನ್ ಆಗಿರುವಂತಹ ಅವಧಿಯಲ್ಲಿ ಪ್ರಬಲ ಡಿಫೆಂಡರ್ಗಳನ್ನು ವಂಚಿಸಿ ಅಂಕವನ್ನು ಕಸಿಯಬೇಕಾದ ಒತ್ತಡದ ಸ್ಥಿತಿ ಆಟಗಾರರುಗಳಲ್ಲಿದೆ. ಗಡಿನಾಡ ಕನ್ನಡಿಗ Ranju again super tackle on. Sachin ಗಾಯಗೊಂಡ ಬಳಿಕ ಬಹಳ ಕೆರಳಿರುವಂತಹ ಆಟಗಾರ, ಆದರೆ ಪಂದ್ಯದಲ್ಲಿ
ಸಿದ್ದಾಪುರದ ವಿರುದ್ಧವಾಗಿ ಪ್ರಸ್ತುತ ಒಳಾಂಗಣದಲ್ಲಿರುವಂತಹ ಸ್ಪರ್ಧೆಯನ್ನು ಕಾಣಬಹುದಾಗಿದೆ. ನಿರೀಕ್ಷೆ ಸುನೀಲನದು ಜವಾಬ್ದಾರಿಯ ಟ್ಯಾಕಲ್ ಬರುತ್ತಾ ಇದೆ. ನಾಲ್ಕರಲ್ಲಿ ಪ್ರಸ್ತುತ ಸ್ಪರ್ಧೆ ಇದೆ. ಓ ಎಂತ ಆಂಕಲ್ ಇದು! ಕ್ಷಣಾರ್ಧದಲ್ಲಿ ದಂಗು ಬಡಿದ ಆಟಗಾರ ಪುರದ ಸಂದೇಶ್.
ಮುನ್ನಡೆ ಬಳಸಿಕೊಳ್ಳುವ ಹೆಜ್ಜೆ ಆಟಗಾರರುಗಳಲ್ಲಿದೆ. ನಿರೀಕ್ಷೆಯ ಮುನ್ನಡೆಯನ್ನು ಬಳಸಿಕೊಳ್ಳಬೇಕಾಗಿದೆ. ನೋಡಿ, ಮೊದಲ ಉಪಾಂತ್ಯ ಕದನಕ್ಕಾಗಿ ಗರುಡ ಹಾಗೂ ಕೊಳಂಬೆ, ಶ್ರೀದುರ್ಗ ಕೊಳಂಬೆ ತಂಡಗಳು ಮುಂದಿನ ಮೊದಲ ಉಪಾಂತ್ಯ ಕದನಕ್ಕಾಗಿ ಸಿದ್ಧಗೊಳ್ಳಬೇಕು.
ಪರಿಪೂರ್ಣತೆಯ
ದಾಳಿಯಲ್ಲಿರುವಂತಹ ಆಟಗಾರ ಅಂಕವನ್ನು ಗಳಿಸಿಕೊಳ್ಳಬೇಕಾಗಿದೆ.
ಸಮರಾಂಗಣದಲ್ಲಿ ಎದುರಾಳಿಯ
ಬಂಧನವನ್ನು ಮಾಡಿ ಯಾವುದು ಅನ್ನುವ ನಿರ್ಧಾರ ಪ್ರಕಟಗೊಳ್ಳುವ ಸಮಯ. ಕಿನ್ನಿಮಜಲ್ ಫ್ರೆಂಡ್ಸ್ ಪ್ರಾಯೋಜಿತ ಆಯೋಜಿತ ಕಬಡ್ಡಿ ಹಣಾಹಣಿಯ ಮಧ್ಯಂತರದ ವಿರಾಮದ ಘೋಷಣೆಯಾಗಿದೆ.
ತವಕದ ಮೂಲಕ ಆಟ ಪರಿಣಾಮ ಎರಡು ಪ್ರಬಲ ತಂಡಗಳ ಅದ್ಭುತ ಆಟ. ಓಹೋ! ವಿಜಯ್ ಶ್ರೇಷ್ಠ ದಾಳಿಯ ಮೂಲಕ ಮರಳಿದ ವಿಜಯ್. ಸೂಪರ್ ರೈಟ್ ಬೇಕಾದ್ರೆ ಗೆಲುವು ವರ್ಣ ಬಂಧನ. ಹನ್ನೊಂದು ಹನ್ನೊಂದರ ಸಮಬಲದಲ್ಲಿ ಪಂದ್ಯ.
ಶ್ರೇಷ್ಠ ಲಯದಲ್ಲಿ ಆಟಗಾರರಿದ್ದಾರೆ. ಹನ್ನೊಂದರ ಸಮಬಲದಲ್ಲಿದ್ದ ಪಂದ್ಯ ಆದರ್ಶನ ಮೇಲೆ ವಿಜೇತ್ ಎರಗುವ ಮೂಲಕವಾಗಿ ಟ್ವೆಲ್ ಲೆವೆನ್ ಹನ್ನೆರಡು ಹನ್ನೊಂದು ಮುನ್ನಡೆಯಲ್ಲಿ ಸಿರ್ಸಿ ಟ್ವೆಲ್ ಲೆವೆನ್. ವಾತಿ ಕಲ್ಲಡಕ.
ಓ ಅಬ್ಬಬ್ಬಬ್ಬ ರಜನಿಕಾಂತ ಬೋನಸ್ ನೀಡಲಾಗಿದೆ.
ಹನ್ನೆರಡು ಹದಿನೈದರಲ್ಲಿ ಸ್ಪರ್ಧೆ. ಹದಿನೈದು ಹನ್ನೆರಡರಲ್ಲಿ ಪ್ರಸ್ತುತ ಸ್ಪರ್ಧೆಯನ್ನ ಕಾಣಬಹುದಾಗಿದೆ. ಅಂಕಣದ ಹೋರಾಟವನ್ನು ಮುಂದುವರಿಸಿಕೊಳ್ಳಬಲ್ಲ ಜಾನ್ವೆ ಆಟಗಾರರುಗಳಲ್ಲಿ ರಂಜು ದಾಳಿಯ ಮೂಲಕ ಒಳಾಂಗಣದಲ್ಲಿರುವ ಆಟಗಾರ R F C Perara Sirsi Siddapura. Rolling escape, single point. ಹದಿಮೂರನೇ ಅಂಕದ ಜೋಡಣೆ ಜೊತೆಗೆ I P L ಪಂದ್ಯದಲ್ಲಿ ನೂರ ಎಂಬತ್ತ ಎಂಟು ರನ್ಗಳ ಲಕ್ಷ್ಯವನ್ನ ಬೆನ್ನಟ್ಟಿರುವಂತಹ ಡೆಲ್ಲಿ ಕ್ಯಾಪಿಟಲ್ಸ್ ಅದಾಗಲೇ ಆರು ವಿಕೆಟ್ಗಳನ್ನ ಕಳೆದುಕೊಂಡಿದೆ ಆರ್ ಸಿ ಬಿಯ ವಿರುದ್ಧ. ಅಂಚ ಬಂಡೆ ಮಸ್ತ್ ಸತ್ಯ. ಹಾಗಾಗಿ ಆರ್ ಸಿ ಬಿಯ ಗೆಲುವು ನಿಖರವಾಗ್ತಾ ಇದೆ. ಆ, ಆ? ರಂಜು ದಾಳಿಯ ಮೂಲಕ ಅಂಕಣದಲ್ಲಿ ಹೋರಾಟ ಮುಂದುವರಿಯುತ್ತಾ ಇದೆ. ಎರಡು ಪ್ರಬಲ ತಂಡಗಳ ಮಧ್ಯೆ ಅದ್ಭುತವಾದ ಪರಾಕ್ರಮ. ಎಂತ ಟ್ಯಾಕಲ್ ಕಾರ್ನರ್ ವಿಭಾಗದ ಅದ್ಭುತವಾದ ಅವಕಾಶಗಳ ಮೂಲಕ. ಏಯ್ಟೀನ್ ತರ್ಟೀನ್ ಕಾರ್ತಿಕ್ ಸರಿ ಅದ. Last five minutes full time, ಕೊನೆಯ ಐದು ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆ. ಪ್ರಸ್ತುತ ಅಂಕಗಳ ಅಂತರವನ್ನು ಉಳಿಸಿಕೊಳ್ಳುವ ವೇಳೆಯಲ್ಲಿ ಆ ದೀಪಕ್ ದಾಳಿಯ ಮೂಲಕ ಅಂಕದ ಗಳಿಕೆಯಾಗಿದೆ. ಅಂತರ ಉಳಿಸಿಕೊಳ್ಳುವ ಹೋರಾಟದ ವೇಳೆಯಲ್ಲಿ ಹದಿನಾಲ್ಕನೆಯ ಅಂಕದ ಜೋಡಣೆಯಾಗಿದೆ. ವಿಜಿತ್ ಸಿದ್ದಾಪುರ ಪ್ರಸ್ತುತ ದಾಳಿಯ ಮೂಲಕವಾಗಿ ಒಳಾಂಗಣದಲ್ಲಿ ಪರಿಣಾಮಕಾರಿ ಹೆಜ್ಜೆಗಳಲ್ಲಿ ಆರ್ ಎಫ್ ಸಿ ಪೆರಾರ. ಪಂದ್ಯ ಮರಳಲಿದೆಯಾ? ಪ್ರೇಕ್ಷಕರ ತದೇಕ ಚಿತ್ತದ ನೋಟ ಪಂದ್ಯದ ಅಂಕಣದಲ್ಲಿ. ರಮ ವಿಜೇತ್ ಮರಳಿದಂತ ಆಟಗಾರ ಕ್ಷಣಾರ್ಧದಲ್ಲಿ ಅಂತರವನ್ನ ನಿಚ್ಚಳವಾಗಿ ಉಳಿಸಿಕೊಳ್ಳಲಾರಂಭಿಸಿದ ದುರ್ಗಾ ಕೊಳಂಬೆ ಗರುಡಾಸ್ ಸೆಮಿಫೈನಲ್ ಕದನಕ್ಕೆ. ಓಹೋ, ಅನಿರೀಕ್ಷಿತವಾಗಿ ಎರಗಿದ ಆಟಗಾರ ಪ್ರತಾಪ ಮುಂಡಾಜೆ. ಅಬ್ಬಾ, ಎಂತ ಡಿಫೆನ್ಸ್ ಇದು ಪೆರಾರ. Last four minutes full time, ಕೊನೆಯ ನಾಲ್ಕು ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆ. ರಣಕಹಳೆ ಮೊಳಗಿದೆ, ಪಂದ್ಯದ ಚಿತ್ರಣ ಬದಲಿಸಬೇಕಿದೆ. ಪೆರಾರ ಯಾ ಸಿರ್ಸಿ ಸೆಮಿಫೈನಲ್ ಕದನ ಯಾರಿಗೆ?
ಕಿನ್ನಿಮಜಲು ಫ್ರೆಂಡ್ಸ್ ಪೆರಾರದ ವಿರುದ್ಧವಾಗಿ ಸೆಮಿಫೈನಲ್ ಸ್ಪರ್ಧೆಯಲ್ಲಿ ಆಡುವ ತಂಡ ಯಾವುದು? ಸಂದೇಶ ಕಾರ್ನರ್ನಲ್ಲಿದ್ರೆ ಓ ವೇಗ ಪರಿಪೂರ್ಣತೆ ದೀಪಕ್ ಬೆಂಗಳೂರು. ಸಂದೇಶ ಮರಳಿ ಮರಳಿ ತನ್ನ ಯತ್ನಗಳನ್ನು ಮುಂದುವರಿಸಿಕೊಳ್ತಾ ಇದ್ರೆ ಪಂದ್ಯದ ಹಿಡಿತ ಬಿಗಿಗೊಳ್ತಾ ಇದೆ. ಪ್ರೇಕ್ಷಕರನ್ನ ತದೇಕ ಚಿತ್ತದಲ್ಲಿ ಚಿತ್ತ ಬದಲಿಸದೆ ನೋಡುವಂತೆ ಮಾಡಿರುವ ಪಂದ್ಯ ಲೀಗ್ ಹಂತದ ಅಂತಿಮ ಸ್ಪರ್ಧೆ. ಕ್ಷಣಾರ್ಧದಲ್ಲಿ ಹೋರಾಟ. ಹದಿನೈದು ಹದಿನೆಂಟರಲ್ಲಿ ಸ್ಪರ್ಧೆ. ಸರಿ ಅದ ಸರಿ. ಪ್ರತಿ ಕ್ಷಣದ ಹೋರಾಟದಲ್ಲಿಯೇ ಪ್ರತಿಯೊಂದು ಸ್ಪರ್ಧೆ. ಓ ಅಂಗಣದ ಓ ಹೋ ಹೋ ವೈಟ್ ಪಂದ್ಯದ ದಿಕ್ಕು ಹದಿನೆಂಟು ಹದಿನೇಳು, ಏಯ್ಟೀನ್ ಸೆವೆಂಟೀನ್ what ಆಗಿದೆ ಹೋರಾಟದ ಮೂಲಕ ಪಂದ್ಯ.
Un, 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 unbelievable, unbelievable, unpredictable. Eighteen, twenty eighteen, बीस अठारह पर।
ಹದಿನೆಂಟು ಇಪ್ಪತ್ತು, ಹದಿನೆಂಟು ಇಪ್ಪತ್ತು.
Wait, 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 wait.